ತಾಯಿಯ ಹೆಗಲಿಗೆ ತಲೆಯಿಟ್ಟರೆ ಕ್ಷಣದಲ್ಲೇ ನೋವನ್ನು ಮರೆಯುವೆ, ತಂದೆಯ ಹೆಗಲಿಗೆ ತಲೆಯಿಟ್ಟರೆ ದುಡಿಮೆ ಹಾದಿಯನ್ನೇ ಕಾಣುವೆ, ಮಡದಿಯ ಹೆಗಲಿಗೆ ತಲೆಯಿಟ್ಟರೆ ಪ್ರೀತಿಯ ಗುಂಗಲ್ಲೇ ಮುಳುಗುವೆ, ರಾಜಕಾರಣಿಯ ಹೆಗಲಿಗೆ ತಲೆಯಿಟ್ಟರೆ ಭ್ರಷ್ಟಾಚಾರದ ಹಾದಿ ಹಿಡಿಯುವೆ, ಶಿಕ್ಷಕನ ಹೆಗಲಿಗೆ ತಲೆಯಿಟ್ಟರೆ ಅಜ್ಞಾನವನ್ನು ಕಳೆದುಕೊಳ್ಳುವೆ, ಸಾಹಿತಿಯ ಹೆಗಲಿಗೆ ತಲೆಯಿಟ್ಟರೆ ನೋವಲ್ಲೂ ನಗುವುದನ್ನು ಕಲಿವೆ. ಬಾಳೆಹೊನ್ನಿನ RAMBHAPURI ಪೀಠದ ಪ್ರಸನ್ನ ರೇಣುಕ ವೀರಸೋಮೇಶ್ವರ JAGADGURU ಗಳ ಪಾದಕ್ಕೆ ತಲೆಯಿಟ್ಟು ನಮಸ್ಕರಿಸಿದರೆ ಈ ಜಗತ್ತಿನಲ್ಲಿ ತಲೆ ಎತ್ತಿ ಬದುಕುವುದನ್ನು ಕಲಿಯುವೆ. ಅವರ ಪಾದವನ್ನು ನಮಸ್ಕರಿಸುತ್ತಾ, ಒಂದು ಜೇನಿನ ಹನಿ ಆಗ್ಬೇಕಂದ್ರೆ ಕೋಟಿ ಹೂಗಳ ಮಕರಂದ ಬೇಕು, ಒಂದು ನದಿಯಾಗಿ ಹರಿಬೇಕಂದ್ರೆ ಕೋಟಿ ಮಳೆ ನೀರಿನ ಹನಿ ಬೇಕು, ಒಂದು ಚಿನ್ನ ಆಗ್ಬೇಕಂದ್ರೆ ಕೋಟಿ ಮಣ್ಣಿನ ಕಣ ಬೇಕು. ನಮ್ಮ ಜೀವನ ಸುಂದರ ಆಗ್ಬೇಕಂದ್ರೆ ಹರಪನಹಳ್ಳಿ ತಗ್ಗಿನ ಮಠದ ವರಸದ್ಯೋಜಾತ ಸ್ವಾಮಿಯರ ಆಶೀರ್ವಾದ ನಮಗೆ ಬೇಕು. ಅವರ ಪಾದವನ್ನು ನಮಸ್ಕರಿಸುತ್ತಾ, ಪುಸ್ತಕ ಓದಿದವರು ಪಂಡಿತರಾದರು, ಮನಸ್ಸನ್ನು ಓದಿದವರು ಮಹಾತ್ಮರಾದರು, ಗಲಾಟೆ ಮಾಡಿದವರು ಏನೂ ತಿಳಿಯದೆ ಹೋದರು, ಸಿಟ್ಟು ಮಾಡಿದವರೆಲ್ಲ ಕೆಟ್ಟು ಸುಟ್ಟೇ ಹೋದರು. ಹಂಪಸಾಗರದ ವರ ರುದ್ರಮುನಿ ಸ್ವಾಮೀಜಿಯವರ ಪಾದಕ್ಕೆ ತಲೆಯಿಟ್ಟು ನಮಸ್ಕರಿಸಿದವರು ಈ ಜಗತ್ತಿನಲ್ಲಿ ಉದ್ಧಾರ ಆಗಿ ಹೋದರು. ಅವರ ಪಾದವನ್ನು ನಮಸ್ಕರಿಸುತ್ತಾ, ಹಿಂಗೆ ಬೇವಿನ ಮರ ಮತ್ತು ಕಲ್ಲು ಇಬ್ಬರು ಸ್ನೇಹಿತರಾಗಿದ್ದರು. ಯಾರೋ ಚಾಡಿ ಮಾತು ಕೇಳಿ ಕಲ್ಲು ಹೋಗಿ ರಸ್ತೆ ಬದಿಗೆ ಕುತ್ಕಂತು. ಅವ ರಸ್ತೆಗೆ ಹೋಗ್ತಿದ್ದನೊಬ್ಬನೇ ಮಾಡ್ದ, ಈ ಕಲ್ಲು ಚೆನ್ನಾಗಿತ್ತು ಕಣ, ಇದನ್ನು ಕೂಲಿ ಆಳು ಇಟ್ಟು ಒಡ್ಸಲೆ ಒಳಕಲ್ ಮಾಡೋಕೆ ಚೆನ್ನಾಗೈತೆ ಅಂದ. ಇನ್ನೊಬ್ಬ ರೈತ ಎತ್ತಿನ ಬಂಡೆ ಬರ್ತಿದ್ದ, ಅವನು ಬೇವಿನ ಮರ ನೋಡಿ, ಈ ಬೇವಿನ ಮರ ಚೆನ್ನಾಗಿತ್ತು ಕಣ, ಇದನ್ನು ಕೊಯ್ಸ ಮುಟ್ಟಿಗೆ ಚೆನ್ನಾಗೈತೆ, ನೇಗಿಲಿಗೆ ಮಾಡೋಕೆ ಚೆನ್ನಾಗೈತೆ ಅಂದ. ಅವಾಗ ಈ ಕಲ್ಲಿ ದಿಗ್ಲತ್ತಿತ್ತು, ನಾಳೆ ನಾನು ಕಡಿತಾರೆ ಹೊಡಿತಾರೆ ಚೂರು ಮಾಡ್ತಾರೆ ಏನು ಮಾಡೋಣಪ್ಪ ಅಂತ ಯೋಚನೆ ಮಾಡ್ತಿತ್ತು. ಅವಾಗ ಕಲ್ಲಿಗೆ ಏನು ಮಾಡ್ಬೇಕಂತ ಗೊತ್ತಿಲ್ದಂಗೆ ಬಂದು ಆ ಬೇವಿನ ಮರದ ಕೆಳಗಡೆ ಕೂತ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕಂತು. ರಸ್ತೆಗೆ ಹೋಗ್ತಿದ್ದಾರೆಲ್ಲ ಬಂದು ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಹೂವು ಮುಡಿಸಿ ಊದಿನ ಕಡ್ಡಿ ಬೆಳಗಿ ಕೈ ಮುಗಿಯೋಕೆ ಶುರು ಮಾಡಿದ್ರು. ಬಂದರೆಲ್ಲ ನಮಸ್ಕಾರ ಮಾಡೋಕೆ ಶುರು ಮಾಡಿದರು. ಅವಾಗ ಬೇವಿನ ಮರ ಹೇಳ್ತು, ನೋಡೋ ಯಾರು ನಿನ್ನ ಕ ಕಡಿಬೇಕು ಅಂತ ಬಂದಿದ್ರು, ಯಾರು ನಿನ್ನ ಹೊಡೆದು ಚೂರು ಮಾಡೋಕ್ಕೂ ಅಂತ ಬಂದಿದ್ರ, ಇವತ್ತು ಅವರೆಲ್ಲ ನನಗೆ ನಮಸ್ಕಾರ ಮಾಡ್ತಾರೆ, ಕೈ ಮುಗಿತಾರೆ ನೋಡಲೇ ಅಂದರು. ಆ ಬೇವಿನ ಮರ ಯಾರಂದರೆ ವೀರಶೈವ ಧರ್ಮ, ಈ ಕಲ್ಲು ಯಾರಂದರೆ ನಾವೇ ಭಕ್ತರು. ನಾವಿಬ್ಬರು ಒಂದಾದರೆ ಯಾವ ದುಷ್ಟ ಶಕ್ತಿನೂ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಭಕ್ತಿ ಎಷ್ಟೈತೆ ಅಂತ ತೋರ್ಸೋಕ್ಕಾಗಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಶೃಂಗ ಸಭೆ ನಡೀತಿದ್ದೀವಿ. ಅವತ್ತು ನಾವೆಲ್ಲ ಜೊತೆಗಿರಬೇಕು. ಮತ್ತೊಂದು ಘಟನೆ ಯಾವುದಂದರೆ, ಬಳ್ಳಾರಿಯಲ್ಲಿ ಒಂದು ಹಾಸ್ಯ ಕಾರ್ಯಕ್ರಮ ಮಾಡಿ ಒಂದು ಹೋಟ್ಲಾಗ ಊಟ ಮಾಡೋಂತ ಕುಂತಿದ್ವಿ ನಾವು, ಸಾಹಿತಿ ಮಿತ್ರರೆಲ್ಲ ಕುಂತಿದ್ವಿ. ಆವಾಗ ಒಬ್ಬ ಭಿಕ್ಷುಕ ಬಂದ, ಒಳಗೆ ಬರೋಕ್ಕೆ ಬಂದ, ಸಪ್ಲೈಯರ್ ತಡೆದ, ಏ ಒಳಗೆ ಬರೋಂಗಿಲ್ಲ, ನಿನ್ಗೇನು ಬೇಕು ಕೊಡೋನು. ಇಲ್ಲ, ನಾನೇನು ಹಂಗೆ ತಿಂದು ಬೈಸ್ಕೊಂಡು ಹೋಗಕ್ಕೆ ಬಂದಿಲ್ಲ, ನನಗೂ ಸ್ವಾಭಿಮಾನ ಐತೆ, ಬಡತನ ಇರ್ಬೋದು, ತಗ ನೂರು ರೂಪಾಯಿ ತಗ, ನನಗೆ ಒಂದು ಎರಡು ಪ್ಲೇಟ್ ಇಡ್ಲಿ ಕಟ್ಕೊಡು ಅಂದ. ಕೊಟ್ಟ. ಆಮೇಲೆ ಕುಡಿಯೋಕೆ ನೀರಿಗೆ ಅಂತ ಜಗ್ಗಿ ಕೈ ಹಾಕಕ್ಕೆ ಹೋದ. ಅವನಿದ್ದು, ಏ ಕೈ ಹಾಕ್ಬೇಡ, ಕೊಡು ಇಲ್ಲಿ ನಾನು ಕೊಡ್ತೀನಿ ಅಂದ. ಆ ಬಾಟ್ಲಿ ಇಸ್ಕೊಂಡ. ಇಸ್ಕೊಂಡು ನಾನು ಕುಡಿಯೋ ನೀರಿನ ಜಗ್ಗಿನ ನೀರು ಹಾಕ್ತಿರ್ಲಿಲ್ಲ, ಕೈ ತೊಳೆ ಜಗ್ಗ ಹತ್ರ ಹೋಗಿ ಅಲ್ಲಿ ನೀರು ಹಿಡಿತಿದ್ದ. ನಾನು ನೋಡಿದೆ ಸಪ್ಲೈಯರ್ನ, ನೋಡಿ ಕರೆದು ಬೈದೆ, ಅಲ್ಲೇ ಅವನು ಮನುಷ್ಯ ಕಣಲೆ, ನಾವು ಮನುಷ್ಯರು, ಅವನು ದುಡ್ಡು ಕೊಟ್ಟಾನೆ, ಕುಡಿಯೋ ನೀರು ಕೊಡು ಅಂದರೆ ಕೈ ತೊಳೆಯೋ ನೀರು ಕೊಡ್ತಿದೆಯಲ್ಲ ಅಂದೆ. ಅದಕ್ಕೆ ಅವನು ಹೇಳ್ದ, ಆದರೆ ನೀ ನೀವು ತಪ್ಪು ಮಾಡ್ತೀರಾ ಸರ್ ಅಂದರು. ಯಾಕೆ ಅಂದರು. ಅಲ್ಲಿ ಮೇಲಿರೋದು ಒಂದೇ ಟ್ಯಾಂಕು, ಇಲ್ಲಿ ಕುಡಿಯೋ ನೀರು ಕೈ ತೊಳೆಯೋ ನೀರು ಅಂತ ಬೋರ್ಡ್ ಹಾಕ್ತೀನಿ, ನೀನು ಕುಡಿತಿರೋದು ಅದೇ ಕಣಪ್ಪ ಅಂತ ಅವನು. ಅದಕ್ಕೆ ಅವ್ನು ಮಾತು ಹೇಳ್ದ, ನೀನು ಹೇಳೋ ಬುದ್ಧಿ ನೋಡ್ರೆ ವೀರಶೈವರೇ ಬೇರೆ ಲಿಂಗಾಯತರೇ ಬೇರೆ ಅಂತ ಮಾಡ್ತಾರಲ್ಲ ಸ್ವಾಮಿಯವರು, ಅದೇ ಬುದ್ಧಿ ರಂಗ ಇದೆಯಲ್ಲ ನಿನಗೆ ಅಂದರು. ನನಗೆ ಯಾಕೆ ಹಿಂಗೆ ಹೇಳ್ತೀಯಪ್ಪ ಅಂದರು. ನೀನೊಬ್ಬ ಕವಿ ಅಂತ ನನಗೆ ಗೊತ್ತೈತೆ, ನಿನ್ನ ಭಾಷಣ ಹಲ್ವಾರು ಕಡೆ ನೋಡಿದ್ದೀನಿ, ಕಾರ್ಯಕ್ರಮ ನೋಡಿದ್ದೀನಿ, ನಿಮಗೆ ದಯವಿಟ್ಟು ಇದನ್ನು ಹೇಳ್ರಿ ಸರ್, ನನಗೆ ಭಾಳ ಮನಸ್ಸಿನ ನೋವಾಗುತ್ತೆ, ಇವರಿಬ್ಬರು ಒಂದೇ ಅಂತ ನೀವು ಹೇಳಬೇಕು. ವೀರಶೈವರು ಅಂತ ಹೇಳೋರು ಅವ್ರು ಕಟ್ಟಿರೋ ಲಿಂಗನೂ ಕಪ್ಪಿದೆ, ಲಿಂಗಾಯತರು ಅಂತ ಯಾರು ಹೇಳ್ತಾರೆ ಅವ್ರು ಕಟ್ಟಿರೋ ಲಿಂಗನೂ ಕಪ್ಪಿದೆ. ಯಾರು ವೀರಶೈವ ಧರ್ಮದ ಗುರುಗಳಿದ್ರೆ ಅವ್ರ ಕದ ತೊಟ್ಟಿರೋ ಕಾವಿನೂ ಕಾವಿ ಕೇಸರಿ ಬಣ್ಣ ಐತೆ. ಲಿಂಗಾಯತರು ಅಂತ ಯಾರು ಹೇಳ್ತಾರೆ ಸ್ವಾಮಿಯವ್ರು ಅವ್ರು ತೊಟ್ಟಿರೋ ಕಾವಿನೂ ಕೇಸರಿ ಬಣ್ಣ ಐತೆ. ಇಬ್ಬರು ಒಂದೇ ಲಿಂಗನೇ ಭೇದ ಮಾಡಲಿದ್ದಾಗೆ ನೀವು ಯಾಕೆ ಮಾಡ್ತೀರ ಅಂತ ಒಂದು ಸ್ವಲ್ಪ ನೀವಾರು ಹೇಳ್ರಿ ಸರ್ ಅಂತ ನನಗೆ ಹೇಳ್ದೆ ಅವಾಗ. ಅದಕ್ಕೆ ನಾನು ಅವನಿಗೆ ಒಂದು ಹೇಳ್ದೆ, ಕಣ್ಣುಗಳು ಎರಡಾದರೂ ಕಾಣುವ ನೋಟ ಒಂದೇ, ತುಟಿಗಳು ಎರಡಾದರೂ ಆಡುವ ಮಾತು ಒಂದೇ, ಮೂಗಿನ ಒಳ್ಳೆ ಎರಡಾದರೂ ಉಸಿರಾಡುವ ಗಾಳಿ ಒಂದೇ, ಕಿವಿಗಳೆಲ್ಲ ಎರಡಾದರೂ ಕೇಳುವ ನುಡಿ ಒಂದೇ, ಕೈಗಳು ಎರಡಾದರೂ ಮಾಡುವ ಕಾಯಕ ಒಂದೇ, ಕಾಲುಗಳು ಎರಡಾದರೂ ನಡೆಯುವ ನಡಿಗೆ ಒಂದೇ, ಜಾತಿಗಳು ನೂರಾದರೆ ವೀರಶೈವರು ಲಿಂಗಾಯತರು ನಾವೆಲ್ಲ ಒಂದೇ ಅಂತ ಹೇಳ್ದೆ ಅವನಿಗೆ. ಆಮೇಲೆ ಹೇಳ್ದೆ, ನಿನಗೆ ಯಾಕಪ್ಪ ಇಷ್ಟು ಬೇಜಾರಾಯ್ತು ಅಂದೆ. ನನಗೆ ಯಾವ ಗುರುಗಳು ನಂಬಬೇಕು ನಂಗಾಗೈತೆ ಅಂದ. ಅದಕ್ಕೊಂದು ದುಷ್ಟ ಅಂತ ಹೇಳ್ದೆ. ಒಬ್ಬ ಎಲೆಕ್ಟ್ರಿಕಲ್ ಅಂಗಡಿಗೆ ಹೋಗಿದ್ದ, ಒಳ್ಳೆ ಚೆನ್ನಾಗಿರೋ ಬ್ಯಾಟ್ರಿ ಕೊಡು ಅಂದ. ಕೊಡ್ತೀನಪ್ಪ, ನೋ ಗ್ಯಾರಂಟಿ ನೋ ವ್ಯಾರಂಟಿ ಅಂದ. ಆತಂತ ಹೊಸ ಬ್ಯಾಟ್ರಿ ಹೊಸ ಶೆಲ್ ತಕೊಂಡ, ಆಗ್ತಾನೆ ಹತ್ತುತ್ತಾನೆ ಇಲ್ಲ. ಸ್ವಾಮಿ ಇದು ಯಾಕೆ ಹತ್ತುತ್ತಿಲ್ಲ ಅಂದ. ನಾನು ಇದಕ್ಕಿಂತ ಮುಂಚೆ ನಿನ್ಗೆ ಏನಂತ ಹೇಳಿದ್ದೆ, ನೋ ಗ್ಯಾರಂಟಿ ನೋ ವ್ಯಾರಂಟಿ ಅಂದಿದ್ದೆ, ವಾಪಸ್ಸು ತಾನಲ್ಲ ಕೊಡಲ್ಲ ಅಂದ. ಆತ್ ಬಿಡು ಅಂತ ಹೋದ. ಮೆಕ್ಯಾನಿಕ್ ಹತ್ ಹೋದ್ರ, ಸ್ವಲ್ಪ ರಿಪೇರಿ ಮಾಡ್ಕೊಡಪ್ಪ, ಹೊಲ ಕಾಯಕ್ಕೆ ಹೋಗ್ಬೇಕು ಅಂದ. ಕೊಡ್ತೀನಪ್ಪ, ಇದಕ್ಕಿಂತ ಮುಂಚೆ ಆರ್ಡ್ರ್ ಕೊಟ್ಟವ್ರು ಭಾಳ ಜನ ಇದ್ದಾರೆ, ಎರಡು ಮೂರು ದಿವಸ ಬಿಟ್ಟು ಬಾ ಆಮೇಲೆ ಕೊಡ್ತೀನಿ ಅಂದ. ಇಲ್ಲ ಐನೂರು ರೂಪಾಯಿ ಕೊಡ್ತೀನಿ, ಈಗಲೇ ಅರ್ಜೆಂಟಾಗಿ ಮಾಡಿಕೊಡು ಅಂದ. ಅವನು ಮಾಡಿಕೊಟ್ಟ, ಒಂದು ಎರಡು ನಿಮಿಷ ಮಾಡಿಕೊಟ್ಟ. ಇವನು ಎಂಥ ತಪ್ಪು ಮಾಡಿದ್ನಂದರೆ, ಆ ಬ್ಯಾಟ್ರಿ ಶೆಲ್ಲಿ ಪ್ಲಾಸ್ಟಿಕ್ಕಿನ ಟೋಪ್ ಇರುತ್ತಲ್ಲ, ಆ ಟೋಪನ್ನು ತೆಗ್ದೇ ಇಲ್ಲ, ಹಂಗೆ ಹಾಕಿದಾನೆ. ಹತ್ತಂದ್ರೆ ಏನು ಹತ್ತುತ್ತೆ? ಹಾಗೆ ಭಗವಂತ ಕಳಿಸಿರೋ ಬ್ಯಾಟ್ರಿಗಳು ನಾವು ಜಗತ್ತಿಗೆ ಬಂದಿರೋರು. ನಮ್ಮಲ್ಲಿ ಅಜ್ಞಾನ ಅಹಂಕಾರ ಎಂಬ ಟೋಪನ್ ಐತೆ. ಈ ಅಜ್ಞಾನ ಅಹಂಕಾರನ ತೆಗೆಯುವಂಥ ಮೆಕ್ಯಾನಿಕ್ ಯಾರಂದರೆ ಅದು ಬಾಳೆಹೊನ್ನೂರು RAMBHAPURI ಜಗರುಗಳಿದ್ದಾರೆ. ನೀನು ಅವ್ರ ಹತ್ರ ಹೋದರೆ ನಿನ್ನ ಜೀವನ ಸುತ್ತ ಆಯ್ತು ನೋಡಪ್ಪ ಅಂತ ಹೇಳಿದೆ. ಈಗ ಹೇಳ್ಕೊಂಡವ್ರೆ ಭಾಳ ದುಷ್ಟಾಂತಗಳಿದ್ದಾವೆ. ಒಂದೇ ಒಂದು ಆಸೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಹಿಂಗೆ ಮನೆಯಲ್ಲಿ ಗಂಡ ಬಾಸ್ ಆಗಿರಬೇಕು, ಹೆಂಡ್ತಿ ಮೌಸ್ ಆಗಿರಬೇಕು. ಅವಾಗ ಇಬ್ಬರು ಇದ್ದರೆ ಮನೆ ಬಿಗ್ ಬಾಸ್ ಆಗುತ್ತೆ. ಅದೇ ಹೆಂಡ್ತಿನೇ ಬಾಸ್ ಆಗಿದ್ದು ಗಂಡ ಮೌಸ್ ಆಗಿದ್ದರೆ ಗಂಡ ಹೆಂಡ್ತಿ ಪಕ್ಕದ ಮನೆ ನ್ಯೂಸ್ ಆಗಿರ್ತಾರೆ. ಹೆಂಗೆ ಚಟ ಮಾಡಬಾರ್ದು, ಗಂಡಸು ಚಟ ಕಲಿಬಾರ್ದು. ಗಂಡ ಹೆಂಡ್ತಿ ಹಿಂಗೆ ಗೌರ್ಮೆಂಟ್ ಕೆಲಸದಾಗಿದ್ದರು. ಒಂದಿನ ಹೆಂಡ್ತಿಗೆ ಅಹಂಕಾರ ಬಂತು, ಆಫೀಸ್ನಾಗೂ ನಾನೇ ಕೆಲಸ ಮಾಡಬೇಕು, ಮನೆಗೂ ನಾನೇ ಮಾಡಬೇಕು ಅಂಥದ್ದೇನೈತೆ, ಅವನಷ್ಟೇ ಸಂಬಳ ನಾನು ತಕ್ಕಂತೀನಿ, ನಾನೇ ಮನೆ ಕೂತ್ಕೊಂಡು ಆರಾಮಾಗಿರಲ್ಲ ಅಂದು. ಹೆಂಡ್ತಿ ಹೇಳಿರಿ, ನಾಳೆಯಿಂದ ನಾನು ಅಡುಗೆನೇ ಮಾಡಲ್ಲ ಕಣ್ರಿ. ಮತ್ತು ಊಟಕ್ಕೆ ಹೆಂಗೆ ಮಾಡೋಣ ಅಂದರು. ಇಂದಿರಾ ಕ್ಯಾಂಟೀನ್ ಐತಲ್ಲ ಸಿದ್ದರಾಮಯ್ಯ ಮಾಡಿಸಿದ್ದು, ಐದು ರೂಪಾಯಿ ತಿಂಡಿ ಹತ್ತು ರೂಪಾಯಿ ಊಟ, ಅಲ್ಲೇ ಊಟ ಮಾಡು, ನಾನು ಅಲ್ಲೇ ಊಟ ಮಾಡ್ತೀನಿ ಅದು. ಬಡವ್ರಿಗೆ ಕಣೆ ಮಾಡಿರೋದು, ನಮ್ಮಂಥವ್ರು ಹೋಗ್ಬಾರ್ದು ಕಣೆ ಅದು.
ಮತ್ತೆ ಹೆಂಗೆ ಮಾಡೋಣ ಅಂದರು. ನೀನೇ ಒಂದು ಐಡಿಯಾ ಕೊಡಿ ಅನ್ನ. ರೀ ಒಂದು ಕೆಲಸ ಮಾಡಕಂಡ್ರಿ, ಇವತ್ತು ಅಡುಗೆ ಮಾಡೋ ಡ್ಯೂಟಿ ನಂದು, ಮುಸ್ರೆ ತಿಕ್ಕ ಡ್ಯೂಟಿ ನಿಂದು, ನಾಳೆ ಅಡುಗೆ ಮಾಡೋ ಡ್ಯೂಟಿ ನಂದು, ಮುಸ್ರೆ ತಿಕ್ಕ ಡ್ಯೂಟಿ ನಿಂದು, ನಾ ಇಬ್ರಿಂಗೆ ಮಾಡ್ಕೊಂಡಿರ ಅನ್ಕಂಡ್ರಿ ಏನು ಆತು ಅಂತ ಮಾಡ್ಕೊಂಡಿದ್ರು. ರಾತ್ರಿ ಹತ್ತು ಗಂಟೆಗೆ ಗಂಡ ಬಂತ, ಏನು ಮಾಡಿದ್ರು ಉಣ್ಣಕ್ಕೆ ಕೊಡಿ ಅನು. ರೀ ನಾನು ಇವತ್ತು ಅಡುಗೆನೇ ಮಾಡಿಲ್ಲ ಕಣ್ರಿ ಏನು. ಅಯ್ಯೋ ಮರಗಿತ್ತಿ ನಿಂದೆ ಕಣೆ ಅಡುಗೆ ಮಾಡೋ ಡ್ಯೂಟಿ, ಯಾಕೆ ಮಾಡಿಲ್ಲ ಅನ್ನ. ಹೌದಪ್ಪ ದೊಡ್ಡ ಮನುಷ್ಯ, ಅಡುಗೆ ಮಾಡೋ ಡ್ಯೂಟಿ ನಂದೇ, ಮುಸ್ರೆ ತಿಕ್ಕ ಡ್ಯೂಟಿ ನಿಂದಲ್ಲ, ಬೆಳಗ್ಗೆ ತಿಂಡಿ ತಿಂದು ಎಲ್ಲ ಬಿಟ್ಟೋಗಿದೀಯಾ, ಅನ್ನ ಮಾಡೋಕ್ಕೆ ಪಾತ್ರ ಇಲ್ಲ, ಸಾರು ಮಾಡೋಕ್ಕೆ ಪಾತ್ರ ಇಲ್ಲ, ಅದಕ್ಕೆ ನಾನು ಮಾಡಲೇ ಇಲ್ಲ ಅನ್ನ. ಸ್ವಲ್ಪ ತೊಳ್ಕೊಂಡು ಮಾಡ್ಬೇಕಾಯ್ತು ಕಣೆ ಅನ್ನ. ಇಲ್ಲಪ್ಪ ಕಂಡೀಷನು ಕಂಡೀಷನು, ಮುಸ್ರೆ ತಿಕ್ಕರ್ ಮುಸ್ರೆ ತಿಕ್ಕಬೇಕು, ಅಡುಗೆ ಮಾಡೋರು ಅಡುಗೆ ಮಾಡ್ಬೇಕು, ಅದಕ್ಕೆ ನಾನು ಮಾಡಲೇ ಇಲ್ಲ ಅನ್ನ. ಆತೆ ಮರಗಿತ್ತಿ ಒಂದಿವ್ಸ ಉಪವಾಸ ಮನ್ಕೇನು ಸಾಯಲ್ಲ ಮನ್ಕೇನಣ್ಣ, ಒಂದು ಕಂಡೀಷನ್ನು, ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಯಾರು ಮಾತಾಡ್ತಾರ ಅವರೇ ಮುಸ್ರೆ ತಿಕ್ಬೇಕಂತ ತೀರ್ಮಾನ ಆಯ್ತು. ಬೆಳಗ್ಗೆ ಆರು ಗಂಟೆಗೆ ಹಾಲು ನಾನು ಬಂದಾನೆ, ಕದ ಬಡಿತಾನೆ, ಹಾಲು ತಕೊಳ್ರಿ ಅಂತಾರೆ. ಆ ಅನ್ನಂಗಿಲ್ಲ ಒನ್ನಂಗಿಲ್ಲ, ಯಾಕಂದ್ರೆ ಮಾತಾಡ್ರೆ ಮುಸ್ರೆ ತಿಕ್ಬೇಕಾಗತ್ತೆ. ಇವಳು ಎದ್ದೋಗ್ಬೇಕಂತ ಇವನು, ಇವಳೇ ಹೋಗ್ಲಿ ಅಂತ ಇವಳು ಸತ್ತ ಹೆಣ ಮನ್ಕೆಂದ ಮನ್ಕೆಂದರೆ. ಎಂಟು ಗಂಟೆಗೆ ಪೇಪರ್ ನಾನು ಬಂದಾನೆ, ಅವನು ಕದ ಬಡಿತ ಹಣ ಪೇಪರ್ ತಾಳ್ರಿ ಅಂತಾರೆ. ಆ ಅನ್ನಂಗಿಲ್ಲ ಒನ್ನಂಗಿಲ್ಲ, ಯಾಕಂದ್ರೆ ಮಾತಾಡೋ ಮುಸ್ರೆ ತಿಕ್ಬೇಕಾಗತ್ತೆ. ಒಂಬತ್ತುವರೆ ಯಾರನ್ನ ಎದ್ದಿಲ್ಲ. ಅಕ್ಕಪಕ್ಕದ ಮೇಲೆ ಅಯ್ಯೋ ಗಂಡ ಹೆಂಡ್ತಿ ರಾತ್ರಿ ಮಾತಾಡ್ಸಿದ್ದು ನೋಡಿದ್ವಿ, ಒಳಗೆ ಹೋಗಿದ್ದು ನೋಡಿವಿ, ಯಾಕೆ ಇಷ್ಟೊತ್ತಾರ ಎದ್ದಿಲ್ಲ ಅಂದು ಕಿಟಿಗೆ ಬಂದು ನೋಡ್ತಾರೆ, ಮನ್ಕಿಂದಿರೋದು ಕಾಣಿಸ್ತೈತೆ. ಕದ ಬಡಿತ ಅಣ್ಣ ಎದ್ದಳಣ್ಣ ಹತ್ತು ಗಂಟೆ ಆಗೈತೆ ಅಂತಾರೆ. ಆ ಅನ್ನಂಗಿಲ್ಲ ಒನ್ನಂಗಿಲ್ಲ, ಯಾಕಂದ್ರೆ ಮಾತಾಡ್ರೆ ಮುಸ್ರೆ ತಿಕ್ಬೇಕಾಗತ್ತೆ. ಕೊನೆಗೆ ಅಟ್ಟರಲ್ಲ ಅಯ್ಯೋ ಗಂಡ ಹೆಂಡ್ತಿ ವಿಷ ಕುಡ್ಸೋತಾರ ಬರಲ್ಲೇ, ಇಷ್ಟೆಲ್ಲ ಕದ ಹೊಡ್ರು ತೆಗಿತಿಲ್ಲ ಅಂದು ಸೈಜ್ಗಳು ತಂದು ಎತ್ತೆತ್ತ ಕದ ಮುರಿತಿದ್ದಾರೆ. ಅವಾಗ ಎದ್ದಾಳ್ಬೇಕಾ, ಎದ್ದಳಂಗೆ ಇಲ್ಲ, ಯಾಕಂದ್ರೆ ಮಾತಾಡ್ರೆ ಮುಸ್ರೆ ತಿಕ್ಬೇಕಾಗತ್ತೆ. ಕೊನೆಗೆ ಅಟ್ಟೆರೆಲ್ಲ ಕದ ಮುರ್ಕೊಂಡು ಒಳಗೆ ಬಂದರು, ಮೈ ಮೇಲೆ ಬಿದ್ದಳ್ತಾರೆ, ಅಯ್ಯೋ ಎಂಥ ಕೆಲಸ ಮಾಡ್ಕೊಂಡೆ, ಮೊನ್ನೆ ನಾ ಸಿಕ್ಕಿದ್ದಲ್ಲೇ ಅಂತ. ಅವಾಗ ನಾನು ಸತ್ತಿಲ್ಲ ಅಂತ ಎದ್ದಾಳ್ಬೇಕಾ, ಎದ್ದಳಂಗೆ ಇಲ್ಲ, ಯಾಕಂದ್ರೆ ಮಾತಾಡೋ ಮುಸ್ರೆ ತಿಕ್ಬೇಕಾಗತ್ತೆ. ಕೊನೆಗೆ ಅಪ್ಪ ಅಮ್ಮ ಫೋನ್ ಮಾಡ್ರು, ಗಂಡ ಹೆಂಡ್ತಿ ವಿಷ ಕುಡ್ದ ಬರ್ರಿ ಅಂತ. ಅವ್ರ ಅಪ್ಪ ಅಮ್ಮ ಬಂದರು, ಅವ್ರ ಅಮ್ಮ ಮೈ ಮೇಲೆ ಬಿದ್ದಳ್ತಾಳೆ, ಅಯ್ಯೋ ಮೊನ್ನೇನು ಊರಿಗೆ ಬಂದಿದ್ದಲ್ಲೇ ಹೇಳಕ್ಕೇನಾಗಿತ್ತೆ ಅಂತ. ಅವಾಗ ನಾನು ಸತ್ತಿಲ್ಲಮ್ಮ ಅಂತ ಎದ್ದಾಳ್ಬೇಕಾ, ಎದ್ದಳಂಗೆ ಇಲ್ಲ, ಯಾಕಂದ್ರೆ ಮಾತಾಡೋ ಮುಸ್ರೆ ತಿಕ್ಬೇಕಾಗತ್ತೆ. ಕೊನೆ ಮಣ್ಣು ಮಾಡೋಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ, ಊದಿನ ಕಡ್ಡಿ ಬೆಳಗ್ತಾರೆ, ಕಾಯಿ ಹೊಡಿತಾರೆ. ಆವಾಗ ಎದ್ದಾಳ್ಬೇಕಾ, ಅವಾಗ ಎದ್ದಾಳಂಗಿಲ್ಲ, ಯಾಕಂದ್ರೆ ಮಾತಾಡ್ರೆ ಮುಸ್ರೆ ತಿಕ್ಬೇಕಾಗತ್ತೆ. ಸೀದಾ ಮಶಾಣಕ್ಕೆ ಕರ್ಕೊಂಡು ಹೋದ್ರು, ಗಂಡನ ಒಂದು ಕಡೆ ಹೆಂಡ್ತಿನ ಒಂದು ಕಡೆ ಚಟ್ಟೆ ಮೇಲೆ ಮನಸಿದ್ರು. ಮೊದಲು ಯಾರಿಗೆ ಬೆಂಕಿ ಹಚ್ಚನ ಅಂದರು. ಅದಕ್ಕೆ ದೊಡ್ಡವರೆಲ್ಲ ಮುತ್ತೈದೆ ಸಭೆ ಮುಖ್ಯ, ಮುಂಚೆ ಉಳಿಗೆ ಬೆಂಕಿ ಹಚ್ಚರಪ್ಪ ಅಂತ. ಆತಂತ ಸೀಮೆಣ್ಣಗೆ ಬೆಂಕಿ ಹಚ್ಚಿದ್ರು, ಕೆಳಗಿಂದ ಉರಿ ಶುರುವಾತು. ಬಿಸಿ ತಡಿಲಾರ್ದ ಅಯ್ಯೋ ಬೆಂಕಿ ಅಂತ ಎತ್ ಕೂತ್ಕೊಂಡ್ಲು. ಇವನು ಮಗ್ಲ ಮರ್ಗಿದ್ ನಾನು ಇವನು ಎತ್ ಕೂತ ನಾನು ನೀನೇ ಮುಸ್ರೆ ತಿಕ್ಬೇಕಣೆ ಅಂತ. ಅದಕ್ಕೆ ಹೇಳೋದು, ಶ್ರೀಮಂತ ಹುಡುಗಿನ ಮದುವೆ ಆದ್ರೆ ಹೊಸ ವರ್ಷದ ಆಚರಣೆ, ಸುಂದರವಾದ ಹುಡುಗಿ ಮದುವೆ ಆದ್ರೆ ಪ್ರೇಮಿಗಳ ದಿನಾಚರಣೆ, ಪೆದ್ದ ಹುಡುಗಿನ ಮದುವೆ ಆದ್ರೆ ಮಕ್ಕಳ ದಿನಾಚರಣೆ, ಇಷ್ಟವಿಲ್ಲದ ಹುಡುಗಿನ ಮದುವೆ ಆದ್ರೆ ಹುತಾತ್ಮರ ದಿನಾಚರಣೆ, ಸದಾ ಟಿ ವಿ ನೋಡೋ ಹುಡುಗಿನ ಮದುವೆ ಆದ್ರೆ ಕಾರ್ಮಿಕರ ದಿನಾಚರಣೆ, ಮದುವೆನೇ ಆಗ್ದಂಗಿದ್ರೆ ಸ್ವತಂತ್ರ ದಿನಾಚರಣೆ.
ಇಷ್ಟು ಹೇಳ್ತಾ RAMBHAPURI ಜಗಳ ಕುರಿತು ಒಂದು ಕವನ ಹೇಳಿ ನಾನು ಮಾತು ಮುಗಿಸ್ತೀನಿ. ಬಾಳೆಹೊನ್ನೂರು RAMBHAPURI ಪೀಠದ ವರ್ಣನೆ ನಾ ಏನಂತ ಹಾಡಲಿ, ದೇವಲೋಕದಿಂದ ಸ್ವರ್ಗವಿಳಿದಿದೆ ಭುವಿಗೆ ಇಲ್ಲಿ, ಬಣ್ಣಿಸಲು ಸಾಲದು ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಜಗದ್ಗುರುಗಳ ಮಹಿಮೆ. RAMBHAPURI ಪೀಠವಾಗಿದೆ ಸದ್ಭಕ್ತರಿಗೆ ಚೈತನ್ಯದ ಚಿಲುಮೆ. ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಜಗದ್ಗುರುಗಳು ಧರಿಸಿರುವ ಹಣೆಯಲ್ಲಿ ಮೂರು ಬಟ್ಟು ವಿಭೂತಿ. ಇವರು ಮಾತನಾಡಿದರೆ ಅದುವೇ ದಿವ್ಯ ಜ್ಞಾನ ಜ್ಯೋತಿ. ಬಾಯಿಂದ ಬಂದ ಮಾತು ವೇದವಾಕ್ಯ, ಅದು ನುಡಿದದ್ದು ನಡೆಯಲೇಬೇಕು ನಿತ್ಯ ಸತ್ಯ. ಭಕ್ತರ ಮನದೊಳಗಿನ ಮಾತು ಇವರಿಗೆ ತಾ ಗೊತ್ತು. ಒಣಜಂಬ ಒಣದಿಮಾಕು ನಡೆಯದಿಲ್ಲಿ ಯಾವತ್ತು. ಭಯ ಭಕ್ತಿಯಿಂದ ಬಂದವರ ಪಾಲಿಸುವ ಕರುಣಿ, ತಪ್ಪು ತಿದ್ದಿ ಬುದ್ಧಿ ಹೇಳಿ ಉದ್ಧರಿಸುವ ಅಂತಕರುಣಿ. ಯಾರೇನು ಹೊಗಳಿದರೇನು ತೆಗಳಿದರೇನು, ಭಕ್ತರ ಏಳಿಗೆ ಇವರ ಮುಖ್ಯ ಗುರಿಯು. ಇವರು ಆಗಿರುವರು ನಾಡಿನ ತುಂಬೆಲ್ಲ ಸದ್ಭಕ್ತರ ಸಂಪಾದಿಸುವ ಸಂಪಾದಕರು. ಹೆಚ್ಚಿಗೆ ಏನೇಳಲಿ ಇವರು ಮಾತನಾಡುವ ದೇವರು. ಜಗದಾದಿ ರೇಣುಕಾದಿ ಪಂಚಾಚಾರ್ಯರನ್ನು ನೆನೆದು ನಿಮ್ಮ ಪಾದದಲ್ಲಿ ಅರ್ಪಿಸಿರುವೆ ನನ್ನ ಈ ಕವನದ ಬಳ್ಳಿ. ಬಳ್ಳಿ ಬೆಳೆದು ಫಲ ಬಿಡುವ ತೆರದಲ್ಲಿ ಆಶೀರ್ವದಿಸಿರಿ ತಮ್ಮ ಆಶೀರ್ವಚನದಲ್ಲಿ.
Nakshatra T V local news, ಇದು ನಿಮ್ಮದೇ ಧ್ವನಿ.